ಅಂತಿಮವಾಗಿ ಕಾರ್ಯಕ್ರಮದಲ್ಲಿ ವೀಕ್ಷಕರಿಗೆ ಏನ್ ಟಿಪ್ಸ್ ಕೊಡ್ತೀರಿ ಇವತ್ತಿನ ಒಂದು ಒಂದೆರಡು ಟಿಪ್ಸ್ ಅನ್ನೋದಾದ್ರೆ? ಈಗ ನೀವು ಈಗಾಗಲೇ business ಮಾಡಬೇಕು ಅನ್ನೋದನ್ನ ಹೇಳಿದ್ರಿ, ಅದೇ ಒಂದು ಬಿಗ್ ಟಿಪ್ಸ್. ಬಟ್ ಆದ್ರೆ ಎಲ್ಲಾರು business ಮಾಡಕ್ಕಾಗತ್ತಾ, ಅಥವಾ business ಮಾಡೋರು ಒಂದಷ್ಟು ಕ್ವಾಲಿಟೀಸ್ ಅನ್ನ ಏನಾದ್ರು ಮೈಗೂಡಿಸ್ಕೊಳ್ಬೇಕಾಗತ್ತಾ, ಏನ್ ಚೇಂಜ್ ಮಾಡ್ಕೋಬೇಕಾಗತ್ತೆ?
ಹ್ಞೂ okay First quality, so first tip, I mean I mean for this episode ನಾನೊಂದು ಟಿಪ್ ನಿಮ್ಗೆ ಹೇಳಬೇಕು ಅಂತಂದರೆ, ಯಾರೆಲ್ಲ ಕೆಲಸ ಮಾಡ್ತಿದ್ದೀರೋ ಅವರೆಲ್ಲ ದಯವಿಟ್ಟು ರೆಸಿಗ್ನೇಷನ್ ಲೆಟರು ಬರೆದ್ಬಿಡಿ.
ಹ್ಮ್
ಸೊ ಹೇಗೆ ಬರಿಬೇಕು ಅನ್ನೋದು ನಾನು ವರ್ಕ್ಶಾಪಲ್ಲಿ ಕೂಲಂಕುಷವಾಗಿ ತುಂಬ ಚೆನ್ನಾಗಿ ಹೇಳ್ತೇವೆ. But for now I think ನೀವು ವಾಹಿನಿ ನೋಡ್ತಿರೋರು ರೆಸಿಗ್ನೇಷನ್ ಬರೀರಿ. ಆ ರೆಸಿಗ್ನೇಷನ್ ಲೆಟ್ರು ಆಫೀಸಲ್ಲಿ ಕೊಡಬೇಡಿ, ನಾನು ಬರೆಯೋಕ್ಕೆ ಹೇಳಿದೆ ಅಷ್ಟೇ. ಯಾವತ್ತು ನಾವು ರೆಸಿಗ್ನೇಷನ್ ಬರಿತೇವೋ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಒಂದು ಲಾ ಆಗಿ ಲಿಖಿತವಾಗಿ ಬಿಡುತ್ತೆ. ಏನೆಲ್ಲ ನಾವು ಬರಿತೇವೋ, ಏನೆಲ್ಲ ನಾವು ಅಂದ್ಕೊಳ್ತೇವೋ, ಇದೆಲ್ಲ ಒಂದು ಕಡೆ ಒಂದು ಸ್ಟೋರ್ ಹೌಸ್ ಆಗ್ತಾ ಇರ್ತದೆ. ಒಂದು ಕ್ಲೌಡಲ್ಲಿ ಎಲ್ಲ ಸ್ಟೋರ್ ಆಗ್ತಿರುತ್ತೆ. ಇವತ್ತಲ್ದಿರ ನಾಳೆ ರೆಸಿಗ್ನೇಷನ್ ಆಗ್ತೀರಾ, ಇವತ್ತಲ್ದಿರ ನಾಳೆ ಶ್ರೀಮಂತರ ಆಗೇ ಆಗ್ತೇವೆ. ಯಾರು ಹಿಂಜರಿಕೆ ಇರುತ್ತೋ, ಅಲ್ಲ ನಾನು ಹೇಳಿದ್ದು ರೆಸಿಗ್ನೇಷನ್ ಬರೆಯೋಕ್ಕಷ್ಟೇ, ನಾನು ಕೊಡೋಕ್ಕೆ ಹೇಳಿಲ್ವಲ್ಲ. First step, you have to write the resignation right now. ಯಾರು ಇವಾಗ ಈಗಲೇ ಅಂತ ಕೆಲಸ ಮಾಡ್ತಾನೋ ಅವನು ಬೇಗ ಶ್ರೀಮಂತ ಆಗ್ಬೋದು. ಏ ನೋಡೋಣಪ್ಪ, ಆಮೇಲೆ ಟೀ ಕುಡ್ಕೊಂಡು ಬಂದು ಮಾಡ್ತೀನಿ, sorry, that is not free. Success is not free, not in the evening, not tomorrow, right now. ಏನು ಹೇಳ್ಬೇಕಾಗಿದೆ. ಆ್ಯಂಡ್ ಯಾರೆಲ್ಲ business ಮಾಡ್ತಿದ್ದೀರಾ, ಸಕ್ಸಸ್ ಆಗ್ತಿರಲ್ಲ, ಅವ್ರಿಗೊಂದು ಕಿವಿ ಮಾತು. ಪ್ರತಿ ತಿಂಗಳು ನಿಮಗೊಂದು ಮೂರು ಲಕ್ಷ ಅಥವಾ ಐದು ಲಕ್ಷ ಮಾಡಬೇಕು ಅಂತ ಅಂದ್ಕೊಳ್ಳಿ. ನೀವು ಈ ಅಫರ್ಮೇಷನ್ ಪದೇ ಪದೇ ಮನಸ್ಸಲ್ಲಿ ಹೇಳ್ಕೊಳ್ತಾರೆ, ನಾನು ಪ್ರತಿ ತಿಂಗಳು ನನ್ನ ವ್ಯಾಪಾರದಲ್ಲಿ ಕನಿಷ್ಠ ಮೂರು ಲಕ್ಷ ರೂಪಾಯಿ ಆದಾಯವನ್ನು ಗಳಿಸಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. ಪದೇ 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 ಹೇಳ್ತಾನೆ ಇರಬೇಕು. This has to become a music in your mind. This has to be like the heart beat. It doesn't count and you know it it beats. It is beating all the time when you are awake and when you are at sleep. So you it got to be like that. ಯಾರು ಪದೇ ಪದೇ ಏನಾಗಬೇಕು ಅವನು ಅಂತ ಅಂದ್ಕೊಳ್ತಿರ್ತಾನೋ ಅವನು ಈಸಿಯಾಗಿ ಆಗ್ತಾನೆ. ಏನು ಹೇಳಬೇಕು ಪದೇ ಪದೇ ಅಫರ್ಮೇಷನ್ ಮಂತ್ರ? ನನಗೆ ಪ್ರತಿ ತಿಂಗಳು ನನ್ನ ವ್ಯಾಪಾರದಲ್ಲಿ ಕನಿಷ್ಠ ಮೂರು ಲಕ್ಷ ರೂಪಾಯಿ ಆದಾಯ ಬಂದಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು ಹೇಳ್ತೀರಿ, ಮೂರು ಲಕ್ಷ ಬಂದೇ ಬರುತ್ತೆ.
ಹ್ಮ್ ತುಂಬಾ ಒಳ್ಳೆ ಟಿಪ್ಸ್ ಕೊಟ್ರಿ. ಸಿ it's ಎಲ್ಲವೂ ಕೂಡ ಸರ್ವೇ ಸಾಮಾನ್ಯವಾಗಿದೆ. ಯಾಕಂತಂದ್ರೆ ಪ್ರಾರಂಭದಲ್ಲಿ ಅನ್ಕೊಂಡ್ರು ಜನ ಇಲ್ಲಿ ಇನ್ನೇನೋ ಇರುತ್ತೆ ಮತ್ತೊಂದು ಅಂತ, ಬಟ್ ಎಲ್ಲವೂ ನಮ್ಮಲ್ಲೇ ಇದೆ. ಅದನ್ನ ನಾವು ಬದಲಾವಣೆಗಳನ್ನ ಮಾಡ್ಕೊಳ್ಬೇಕು ಅನ್ನುವಂಥ ನಿಟ್ಟಲ್ಲಿ. ಸೊ ಮುಂದಿನ ತರಗತಿಗಳಿಗೆ ಬರೋಕ್ಕಿಂತ ಮುಂಚೆ ಏನಾದ್ರು ವಿಶೇಷವಾಗಿ ತಯಾರಿ ಮಾಡ್ಕೊಂಡು ಬರಬೇಕಾ ಅಥವಾ ಏನು ಅದಕ್ಕೆ ಏನಾದ್ರು ಸೂಚನೆ?
ಏನಿಲ್ಲ, come with a blank mind. I mean that's important.
hmm ಏನು ಬೇಡ.
ಅಲ್ಲಿ ಬರಬೇಕಂತಂದ್ರೆ ನೀವು ಚೇಂಜು ಅಂತ ಅರ್ಥ.
ಹ್ಮ್ ಹ್ಮ್ ಹ್ಮ್.
ನಾನು ಅದೇ ಹೇಳ್ದ್ನಲ್ಲ ಮೇಡಮ್, ಎಲ್ಲರೂ ಬರಲಿಕ್ಕಾಗೋದಿಲ್ಲ.
ಹ್ಮ್.
ಕರ್ಮ ಕಳೆದಿದ್ರೆ ಮಾತ್ರ ಲಕ್ಷ್ಮಿಯನ್ನು ಪಡ್ಕೊಳ್ಳೋಕೆ ಸಾಧ್ಯ, ಕೆಲಸ ಬಿಡೋದಕ್ಕೆ ಸಾಧ್ಯ, business ಮಾಡೋದಕ್ಕೆ ಸಾಧ್ಯ, business ನ ಆಟೋಮೇಟ್ ಮಾಡೋದಕ್ಕೆ ಸಾಧ್ಯ.
ಹ್ಮ್.
ನೂರು ಕೋಟಿ ಮಾಡೋದಕ್ಕೆ ಆಗಲೇ ಸಾಧ್ಯ ಆಗುವಂಥದ್ದು.
ಹ್ಮ್.
So it's it's a mind actually. So ನೀವು ಬರೋ very fact you are coming ಅಲ್ವಾ, you are changed. Yes.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.